ಹೇಗಿತ್ತು ಸರ್ ಆ ಮೂಮೆಂಟು? ಹೇಗೆ ಆ ಟೈಮ್ ಹೆಂಗಿತ್ತು? ಎದೆ ಬಡಿತಾ?
ನನಗೆ ಮೂರು ಜನ ಇದ್ದಾಗ ಒಂದು ಸ್ವಲ್ಪ ಪುಕ್ಕ ಪುಕ್ಕ ಅಂತ ಅನ್ನಿಸ್ತಾ ಇತ್ತು. That is only because of the ambience they created, ambience in such a way that ಎಲ್ಲರಿಗೂ ಒಂಥರ ಏನಪ್ಪ ಏನಾಗುತ್ತೆ ಅನ್ನೋ ಥರ.
ಹಾಂ ಹ್ಮ್
ನನಗೂ ಹಂಗೆ ಅನ್ನಿಸ್ತಾ ಇತ್ತು, red green red, but I was confident ಒಳಗಡೆ ಇದ್ದಾಗ್ಲೂ ಹೊರಗಡೆ ಬಂದ ಮೇಲೂ.
ಹ್ಮ್ ಹ್ಮ್
ಇಬ್ರು ಇದ್ದಾಗ ನನಗೆ ಸುದೀಪ್ ಸರ್ ಕೈ ನೋಡ್ದು ಹಿಂಗೆ ಇಟ್ಕೊಂಡಿದ್ದಾಗ ಸುದೀಪ್ ಸರ್ ಕೈ ನೋಡ್ತಿದ್ದ, ಆಹಾ ಸುದೀಪ್ ಸರ್ ಕೈ ಹಿಡ್ಕೊಂಡವ್ರ ನನಗೆ ಅದೇ.
ಹಾಂ
ಅವ್ರು ಸುದೀಪ್ ಸರ್ ಕಾರ್ತಿಕ್ ಯಾವ ಕೈ ಬೇಕು ನಿಮ್ಗೆ ಅಂತಂದ್ರು.
ಹಾಂ
ಸರ್ ಎರಡೂ ಕೈ ನಿಮ್ದೇ ಸರ್, ಯಾವ್ದಾದ್ರೂ ಪರವಾಗಿಲ್ಲ ಅಂತಂದೆ.
ಹಾಂ ಹಾಂ
So I am grateful to him.
ಹಾಂ
ನಾನು ಆಗಲೇ ಹೇಳ್ದಂಗೆ ಎಲ್ಲ ವಿಷಯಗಳಿಗೂ ನಾನು very thankful to him. And Bigg Boss ಟೀಮ್ಗೆ ನಾನು ಯಾವಾಗಲೂ thanks ಹೇಳಬೇಕು.
ಓಕೆ, ಸೂಪರ್.
ಯಾವಾಗಲೂ bigg boss ಟೀಮು ಎಲ್ಲರಿಗೂ ಈಕ್ವಲ್ ಆಗಿ ಟ್ರೀಟ್ ಮಾಡಿದ್ರು. ಆ್ಯಂಡ್ ಯಾರಿಗೂ ಏನು ಮೋಸ ಮಾಡೋದಾಗ್ಲಿ, ಒಂದು ಕಣ್ಣಿಗೆ ಮೋಸ ಮಾಡೋದು ಅಂತ ಅದು ಯಾವತ್ತೂ bigg boss ಟೀಮಿಂದ ಆಗಿಲ್ಲ.
ಹ್ಮ್ ಹ್ಮ್ Okay okay Okay.
And they were always creative, that is very nice.
ಅಮ್ಮನ ಕನಸನ್ನು ನನಸು ಮಾಡೋ ಟೈಮ್ ಇದು. ಅಮ್ಮನಿಗೊಂದು ಗೂಡ ಕಟ್ಟಬೇಕು, ಅಮ್ಮನಿಗೊಂದು ದೇವಸ್ಥಾನ ಕಟ್ಟಬೇಕು ಅಂತ ಆಸೆ ಮಗನಿಗೆ. ಸೊ ಆ ದೇವಸ್ಥಾನದ ಕಾರ್ಯ ಈಗ ಇನ್ನು ಅದಕ್ಕೆ ಯಾವಾಗ ಮುನ್ನುಡಿ ಅಂತ ಹೇಳಿ?
ಅದು ಅತಿ ಶೀಘ್ರದಲ್ಲೇ ಮಾಡೋಣ. ಫಸ್ಟ್ ಆಫ್ ಆಲ್ ಇನ್ನೂ ಏನು ಲೀಗಲ್ ಆಗಿ ಏನು ಚಾನಲಿಂದ ಏನು ಕ್ಲಾರಿಟಿ ಬಂದಿಲ್ಲ, ಇನ್ನೂ ಒಂದಷ್ಟು ವಿಷಯಗಳಾಗೋದಿದೆ.
ಹ್ಮ್ ಹ್ಮ್
ಅದೆಲ್ಲ ಆದಮೇಲೆ ಎಲ್ಲ ಕ್ಲಿಯರೆನ್ಸ್ ಬರುತ್ತೆ.
ಹ್ಮ್ ಓಕೆ.
I definitely do that. ನಾನು ಕನ್ಸಿರೋದೇ ಅದು, ಅದು ಬಂದ ತಕ್ಷಣ ಮಾಡೋದೇ ಅದನ್ನೇ ಮಾಡೋದು ನಾನು.
ಹಾಂ ಹಾಂ ಹಾಂ.
ಅಮ್ಮನಿಗೋಸ್ಕರ ಒಂದು ಮನೆ ಮಾಡಬೇಕು ಅನ್ನೋದು, ಅದನ್ನು ಮಾಡೇ ಮಾಡ್ತೀನಿ.
ಡ್ರೋನು ಯಾರು ಅಂದ್ಕೊಂಡಿರ್ಲಿಲ್ಲ, ಅವರು ಎಲ್ಲೋ ಬಂದು ಒಂದು ಟಾಪ್ 5 ಇರ್ಬೋದು ಅಥವಾ 4 ಇರ್ಬೋದು, ಹೋಗ್ಬೋದು.
ಹಾಂ ಹ್ಞೂ
ನೀವು, ವಿನಯ್, ಸಂಗೀತ 3 ಜನ ಇರ್ಬೋದು, ಮೂರರಲ್ಲಿ ಯಾರಾದ್ರೊಬ್ರು ಗೆಲ್ಲಬಹುದು ಅನ್ನೋ ಥರನೇ ಇದ್ದಿದ್ದು ಕೊನೆ ತನಕ. ಒಂದು ನೀವು, ಇಲ್ಲ ವಿನಯ್, ಇಲ್ಲ ಸಂಗೀತ, ಇಲ್ಲ ನೀವು, ಈ ಥರನೇ ಇದ್ದಿದ್ದು ಲಾಸ್ಟ್ ತನಕ.
ಹ್ಞೂ ಹ್ಞೂ
ಡ್ರೋನ್ ಬಂದು ನಿಮ್ಮ ಪಕ್ಕದಲ್ಲಿ ನಿಂತ್ಕೋತಾನೆ ಅಂತ ನೀವು ಯಾವಾದರೂ ಊಹೆ ಮಾಡಿದ್ರ ಅಂತ ಹೇಳಿ?
ಇಲ್ಲ, I didn't think that.
ಎಲ್ಲ ಸಂಗೀತನೇ ಗೆಲುವು ಕಾರಣ ಆದ್ರ ಅಂತ ಹೇಳಿ ಎಲ್ಲಾ ಕಡೆ ಬೆಂಬಲಿಸ್ಕೊಂಡು ಬೆಂಬಲಿಸ್ಕೊಂಡು ಕರ್ಕೊಂಡು ಕರ್ಕೊಂಡು ಬಂದು ಡ್ರೋನ್ಗೆ.
ಯಾರೋ ಯಾರ ಗೆಲುವಿಗೂ ಕಾರಣ ಆಗೋಕ್ಕಾಗಲ್ಲ ಮೇಡಮ್.
ಹ್ಮ್
ಅವ್ರವ್ರ ಗೆಲುವಿಗೆ ಅವರೇ ಕಾರಣ.
ಹ್ಮ್
ಅವನು ಬಂದು ಅಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಇದ್ದಿದ್ದು ಅವನ ಒಂದು ಸಾಮರ್ಥ್ಯದಿಂದಾನೆ, ಯಾರೋ ಬಂದು ಪುಷ್ ಮಾಡಿದ್ರಿಂದ ಅಂತ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
He has put his efforts, he has thought a lot. ತುಂಬ ಯೋಚನೆ ಮಾಡಿ ಎಲ್ಲೆಲ್ಲಿ ಏನೇನು ಮಾತಾಡಬೇಕು ಅಂತ ಅದಕ್ಕೆ ತುಂಬ ಚೆನ್ನಾಗಿ ಮಾತಾಡಿದ್ದ.
ಹ್ಮ್
ಅವನ ಕ್ಯಾರೆಕ್ಟ್ರಲ್ಲಿ ತುಂಬ ಚೆನ್ನಾಗಿ ಗ್ರಾಫ್, ಒಳ್ಳೆ ಗ್ರಾಫ್ ನೋಡಿದ್ದೀನಿ ನಾನು.
ಹ್ಮ್
Is a nice guy. ನಾನು ಅವನ ಜೊತೆ ಸುಮಾರಷ್ಟು ಮಾತಾಡಿದ್ದೀನಿ. ಅವನ ತಂಗಿ ಮದುವೆ ಮಾಡಬೇಕು ಅಂತ ಇದ್ದಾನೆ.
ಹ್ಮ್
ಆ್ಯಂಡ್ ನಾನು ನನ್ನ ತಂಗಿ ಬಗ್ಗೆ ಮದುವೆ ಮಾಡಿದ್ರ ಬಗ್ಗೆ ಕೇಳ್ತಾ ಇದ್ದ ಆ ವಿಚಾರಗಳು.
ಹ್ಮ್ ಹ್ಮ್ Hmm.
Is a nice guy. So ಅವನಿಗೆ ಆ ಸೆಕೆಂಡ್ ಪ್ಲೇಸ್ ಸಿಕ್ಕಿದ್ದು ನನಗೆ ಖುಷಿನೇ ಇದೆ.
ಸಿಂಪತಿ ಕಾರ್ಡ್ ಅಂತ ಹೇಳ್ತಾ ಇದ್ರಲ್ಲ ಸರ್ ಅವಾಗ ಅವಾಗ ಪ್ಲೇ ಮಾಡ್ತಾರೆ.
ನಾನು ಹೇಳ್ತಾ ಇದ್ದೆ, ಇಟ್ಸ್ ಹಂಗೆ ಅನ್ನಿಸ್ತಾ ಇತ್ತು ಆ ಕ್ಷಣಕ್ಕೆ.
ಹಾ, ಆ ಕ್ಷಣ.
ನಮ್ಗೆ ಒಳಗಡೆ ನಮಗೆ ನೋಡಿದಾಗ ಅನ್ನಿಸ್ತಾ ಇತ್ತು, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾನೆ, ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ನಿಜನೋ ಸುಳ್ಳು ಅದು ನನಗೆ ಗೊತ್ತಿಲ್ಲ. ಆಯಾ ಸಮಯಕ್ಕೆ ಏನು ಅನ್ನಿಸ್ತು ಅದನ್ನು ನಾವು ಹೇಳಿದೀವಿ ಒಳಗಡೆ.
ಹ್ಮ್
ಇವತ್ತಿಗೆ ಅವನಿಗೆ ಅವ್ನಿಗೆ ಸಿಗ್ಬೇಕಾಗಿರೋ ಸ್ಥಾನ ಅವನಿಗೆ ಸಿಕ್ಕಿದೆ. ಒಳಗಡೆ ಮುಂಚೆ ಹೋಗೋಕ್ಕೂ ಮುಂಚೆ, ಒಳಗಡೆ ಹೋಗೋಕ್ಕೂ ಮುಂಚೆ ಏನು ಸಮಸ್ಯೆ ಆಗಿತ್ತು ಅದೆಲ್ಲ ಕ್ಲಿಯರ್ ಆಗಿದೆ.
ಹ್ಮ್
ಅವನ ಬಗ್ಗೆ ಎಷ್ಟು ನೆಗೆಟಿವ್ ಇತ್ತು ಅದೆಲ್ಲ ಕ್ಲಿಯರ್ ಆಗಿ ಪಾಸಿಟಿವ್ ಆಗಿದೆ.
ಹ್ಮ್ ಹ್ಮ್
That's nice. ಅವ್ನು ಮಾಡಿದ ತಪ್ಪಿಗೆ ಅವನು ಮಾಡಿಲ್ಲ ಅಂತ ಹೇಳಿಲ್ಲ, ಅದಕ್ಕೆ ಕ್ಷಮೆ ಕೇಳಿದ್ದಾನೆ.
ಹ್ಮ್ ಹ್ಮ್ ಓಕೆ.
ಅದು ಕ್ಷಮೆ ಕೇಳಿದ್ಮೇಲೆ ಜನ ಕ್ಷಮಿಸೇ ಕ್ಷಮಿಸ್ತಾರೆ ಏನೇ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.